ನನ್ನ ಎಲ್ಲ ಆತ್ಮೀಯ ಗೆಳೆಯರಿಗೆ ನಮಸ್ಕಾರಗಳು. ಪುಸ್ತಕದ ಬಗ್ಗೆ ಚರ್ಚಿಸೋಣ. ಪುಸ್ತಕಗಳು ಎಂದರೆ ಜ್ಞಾನದ ಸಾಗರ. ಪುಸ್ತಕವೆಂದರೆ ಕೇವಲ ಪೇಪರಿನನ್ನು ಒಳಗೊಂಡ ಪುಸ್ತಕವಲ್ಲ. ನಮ್ಮ ಅನುಭವದ ಸಾರ ಉಣಿಸುವುದು ಹಾಗೂ ಅನುಭವಗಳನ್ನು ಒದಗಿಸುವುದೇ ಈ ಪುಸ್ತಕ. ನಮ್ಮ ಪ್ರೀತಿಯ ಸಂಗಾತಿಯೇ ಪುಸ್ತಕ. ಪುಸ್ತಕಗಳು ಮಾತನಾಡದಿದ್ದರೂ ಜಗತ್ತನ್ನು ಸೃಷ್ಟಿಸುವವು ಮತ್ತು ತನ್ನ ಹಿಡಿತದಲ್ಲಿ ಇರಿಸುವವು. ನಾನಾರು ಎಂಬುದನ್ನು ಅರ್ಥೈಸಿಕೊಡುವುದೇ ಈ ಪುಸ್ತಕಗಳು. ನನ್ನಿಂದ ಏನಾಗುವುದು ಎಂದೆನ್ನುವೆವು ನಾವು. ಆದರೆ ಒಂದು ಸಲ ಪುಸ್ತಕವನ್ನು ತೆರೆದು ನೋಡು, ಆಗ ನೀನು ಏನೆನ್ನುವುದು ತಿಳಿಸಿಕೊಡುವುದು ಈ ಪುಸ್ತಕಗಳು. ಹರಿದ ಮನಸ್ಸುಗಳನ್ನು ಕೂಡಿಸುವವಳು ಈಕೆ. ಪುಸ್ತಕದ ಸ್ಪರ್ಶ ನಿನ್ನಾಕೆಯ ಸ್ಪರ್ಶವಿದ್ದಂತೆ. ಕೈಯಿಂದ ಹಿಡಿದರೆ ಮೃದುತ್ವದ ಅನುಭವ ಮತ್ತು ಮುತ್ತನ್ನು ಕೊಡುವ ಅನುಭವ. ಪುಸ್ತಕದಿಂದ ಮನಕ್ಕೆ ಆಹ್ಲಾದಕರ. ಪುಸ್ತಕಗಳನ್ನು ಬಿಟ್ಟರೆ ವಿಷಾದಕರ. ಕೇಳಿದ್ದನ್ನು ಕೊಡುವ ಅಕ್ಷಯ ಪಾತ್ರೆ ಈ ಪುಸ್ತಕ. ಸುಖದ ಸ್ಪರ್ಶಮಣಿ ಮತ್ತು ಆನಂದದ ತೊಟ್ಟಿಲು. ಈಕೆ ನನ್ನಾಕೆ ಪುಸ್ತಕಿ. ಬಿಗಿದಪ್ಪಿದರೆ ಸವಿ ಉಣಿಸುವವಳು ಈ ಪುಸ್ತಕ. ಬೇಕೆಂದಾಗ ಸನಿಯಕ್ಕೆ ಇರುವವಳು ಈ ಪುಸ್ತಕದಾಕೆ. ಪುಸ್ತಕವೆಂದರೆ ನಿನ್ನಾಕೆ ಇದ್ದ ಹಾಗೆ. ನೀನೆಷ್ಟು ಪ್ರೀತಿಸುವೆವೋ ಅಷ್ಟು ಎತ್ತರಕ್ಕೆ ಒಯ್ಯುವಳು. ನೀನು ಏನಾಗಬೇಕಂತಿ ಅದಾಗಿಸುವುದೇ ಈ ಪುಸ್ತಕಗಳು. ಈಕೆ ಬಂಗಾರದ ಗುಹೆ ಇದ್ದ ಹಾಗೆ. ನೀನೆಷ್ಟು ಅಗೆಯುವೆವೋ ಅಷ್ಟು ಬಂಗಾರದ ಜ್ಞಾನ ನಿನ್ನದಾಗುವುದು. ಎಷ್ಟು ಆಳಕ್ಕಿಳಿದು ಓದುವೆವೋ ಆಗ ಹವಳ ಮುತ್ತುಗಳು ನಿನ್ನದಾಗುವವು. ಈಕೆ ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ.
ಕತ್ತಲಲ್ಲಿ ದಾರಿ ತೋರಿಸುವುದೇ ಈ ಪುಸ್ತಕಗಳು. ಎಂದಿಗೂ ನಡುಗಡಲದಲ್ಲಿ ಮುಳುಗಿಸುವುದಿಲ್ಲ. ನಿನ್ನನ್ನು ಎತ್ತರೆತ್ತರಕ್ಕೆ ತೇಲಿಸು. ನಿನ್ನ ಕೈಯಲ್ಲಿ ಪುಸ್ತಕಗಳು ಇದ್ದರೆ ನೋಡಿದವರು ಭಯಗ್ರಸ್ತರಾಗುವರು ಮತ್ತು ನಿನಗೆ ದಾರಿ ಬಿಡುವರು ಮತ್ತು ಗೌರವಿಸುವರು. ನೀನೆಷ್ಟು ಓದುವೆವೋ ಅಷ್ಟು ಪುಸ್ತಕಗಳಾಗುವೆ. ನಿನ್ನ ನಡೆ, ನುಡಿ, ನೋಟದಲ್ಲಿ ಪಾವಿತ್ರ್ಯತೆ ಹೊಂದುವವು. ನಿನ್ನ ಜೊತೆ ಯಾರಿಲ್ಲದಿದ್ದರೂ ಪುಸ್ತಕಾಕೆ ನಿನ್ನ ಜೊತೆಯಲ್ಲಿಯೇ ಇರುವಳು ಹಾಗೂ ನಿನ್ನ ಮೆರೆಸುವಳು, ಎತ್ತರೆತ್ತರಕ್ಕೆ ಕೊಂಡೊಯ್ಯುವಳು, ಪ್ರಶಸ್ತಿಗಳನ್ನು ಕೊಡಿಸುವವಳು ಈ ಪುಸ್ತಕದವಳು. ಈ ನಿನ್ನ ಪ್ರೀತಿಯ ಸುಂದರಿ ವೈಯಾರಿ ಸಂಗಾತಿ ಅಲ್ಲದೆ ಬೇರೆ ಇನ್ನೇನು? ಪುಸ್ತಕಗಳನ್ನು ನಿನ್ನಾಕೆಯಂತೆ ಸಲಹು, ಪ್ರೀತಿಸು, ಈಕೆಯ ಮನವನ್ನು ಒಲಿಸಿಕೊ. ಆಗ ನೀನಾಗುವೆ ಬ್ರಹ್ಮಾಂಡದ ಆಗರ. ಓದುತ್ತಾ ಬರೆಯುತ್ತಾ ಹೋದಂತೆ ಆಯುಷ್ಯ ಹೆಚ್ಚಾಗುತ್ತಾ ಹೋಗುವುದು. ನನ್ನ ಆತ್ಮೀಯ ಗೆಳೆಯ ಗೆಳತಿ ಈಕೆ ಪುಸ್ತಕ ಎಂದು ಬಿಟ್ಟಿರಲಾರಳು. ಬ್ರಹ್ಮಾಂಡದ ಸರ್ವ ಅಣಿಮಾದಿ ಶಕ್ತಿಗಳು ನಿನ್ನದಾಗುವವು. ಓದು, ಕೇವಲ ಓದು. ಓದಿದ್ದನ್ನು ಎಂದಿಗೂ ಮರೆಯದಿರು. ಸಾಗರದ ನೀರು ಎಷ್ಟು ತೆಗೆದರೂ ಬರಿದಾಗದು. ಹಾಗೆ ನಿನಗಾಗಿ ಪರ್ವತವನ್ನು ಎಲ್ಲವನ್ನು ತ್ಯಾಗ ಮಾಡಿ ಅವಳೇ ಈ ನಿನ್ನ ಪುಸ್ತಕ ಆಕೆ. ಪುಸ್ತಕದ ಗುಟ್ಟು ನಿನ್ನಾಕೆಯ ಗುಟ್ಟು ಒಂದೇ. ಧನ್ಯವಾದಗಳು.